ನಮಸ್ಕಾರ ಮಿತ್ರರೇ, ಇವತ್ತು ನಾವು ಮೈಸೂರಿನ ಸೆಂಟ್ರಲ್ ಮೈಸೂರು ಅಂತ ಏನು ಕರಿತೀವಿ ಅಲ್ಲಿದ್ದೀವಿ. ಇವತ್ತೇನೆಂದರೆ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ಸ್ಟ್ಯಾಚ್ಯೂ ಏನಿದೆ ಮೈಸೂರಲ್ಲಿ, ಅದ್ರ ಮುಂದೆ ಇದ್ದೀವಿ. ಇಲ್ಲಿ ನೀವು ನೋಡ್ಬೋದು, Krishnaraja Wadiyar Bahadur invested with ruling powers 8 August 1902. ಅಂದರೆ ಅವರು 1902 ಅಲ್ಲಿ ನಮ್ಮ ಮೈಸೂರು ರಾಜ್ಯದ ಜವಾಬ್ದಾರಿಯನ್ನು ಹೊತ್ತರು. ನಮ್ಮ ಇಡೀ ಕರ್ನಾಟಕ ಏನಿದೆ ಅದರ ಒಂದು ಡೈರೆಕ್ಷನ್ ಬದಲಾವಣೆ ಮಾಡಿದ್ದ ಒಬ್ಬ ಮಹಾಪುರುಷ, ರಾಜಋಷಿ ಅಂತ ಮಹಾತ್ಮ ಗಾಂಧಿ ಇವ್ರನ್ನ ಕರಿತಾ ಇದ್ರು. ಮತ್ತೆ ಆವಾಗ ನಮ್ಮ ದೇಶ ಸ್ವಾತಂತ್ರ್ಯದ ಒಂದು ಹೋರಾಟದ ಮಧ್ಯೆ ಕೂಡ KRS dam ಇರ್ಬೋದು ಅಥವಾ ಆಗಿರ್ತಕ್ಕಂಥ ಮೈಸೂರು ಯೂನಿವರ್ಸಿಟಿ ಇರ್ಬೋದು, ಎಲ್ಲ ರೀತಿಯಲ್ಲೂ ಕರ್ನಾಟಕ ಮತ್ತು ಕನ್ನಡ ಮುಂದುವರಿಲಿ ಅಂತೂ ಯಾರು ಕಷ್ಟಪಟ್ಟು ಹಗಲು ಇರುಳು ಅಂದೇ ದುಡಿದ್ರು ಆ ಮಹಾನ್ ಭಾವರು ಇವರು. ಸೊ ಇವರಿಗೆ ನಾವು ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ ಅದಕ್ಕೆ ತುಂಬ ಜಾಸ್ತಿ ಸಪೋರ್ಟ್ ಮಾಡಿರ್ತಕ್ಕಂಥ ಮಹಾರಾಜರು ಇವರು. ಮಹಾರಾಜ ಕಾಲೇಜ್ಗೆ ಫೌಂಡೇಶನ್ ಹಾಕ್ತಕ್ಕಂಥ ಮಹಾರಾಜರು. ಸೊ ಕರ್ನಾಟಕ ಮತ್ತು ಕನ್ನಡದ ಸರ್ವತೋಮುಖ ಅಭ್ಯುದಯ ಏನಾದರೂ ಕಾರಣ ಒಬ್ಬ ಪುರುಷ ನಿಂತಿದ್ದಾನೆ ಅಂತಂದರೆ ನಾಲ್ವಡಿಯವರು. Namma Yatri ಕಡೆಯಿಂದ ಮತ್ತು ನಮ್ಮ ಆಟೋ ಚಾಲಕರ ಬಳಗದಿಂದ ಇವರಿಗೆ ನಾವು ಒಂದು ನಮನವನ್ನು ಸಲ್ಲಿಸ್ತೀವಿ.